ಹಾಯ್ ಬಾಗೇಪಲ್ಲಿ, ನನ್ನ ಜೀವನ ಕತೆ. Hi everyone, welcome back to our channel. ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋವನ್ನು ನೋಡುತ್ತಿರುವ ಎಲ್ಲರಿಗೂ ಆತ್ಮೀಯ ವಂದನೆಗಳು. ನನ್ನ ಹೆಸರು ಜಯಮ್ಮ. ನಾನು ಬೆಂಗಳೂರಿನ ಎಚ್ ಎ ಎಲ್ನಲ್ಲಿ ಇಪ್ಪತ್ತ್ಮೂರು ಆರು ಐವತ್ತೆಂಟರಲ್ಲಿ ಎಚ್ ಎ ಎಲ್ ಹಾಸ್ಪಿಟ್ಲಲ್ಲಿ ಜನಿಸಿದೆ. ನನ್ನ ತಂದೆಯವರು ಎಚ್ ಎ ಎಲ್ ಏರೋನಾಟಿಕ್ ಕಂಪನಿಯಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದರು. ನಮ್ಮ ತಂದೆಯ ಹೆಸರು ಎನ್ ನರಸಿಂಹನ್, ತಾಯಿ ತಿಮ್ಮಕ್ಕ. ಇವರಿಗೆ ಮೂರು ಜನ ಮಕ್ಕಳು. ಮೊದಲನೆಯವಳು ಜಯಮ್ಮ, ನಾನು. ಆದ ನಂತರ ನನ್ನ ತಂಗಿ, ಒಬ್ಬ ತಮ್ಮ. ವಿದ್ಯಾಭ್ಯಾಸ H A L M T M ಶಾಲೆಯಲ್ಲಿ ಏಳನೇ ತರಗತಿಯವರೆಗೂ ಓದಿದೆ. ಅಲ್ಲಿನ ಉಪಾಧ್ಯಾಯರು ಬಹಳ ಪ್ರೀತಿ ಪ್ರೇಮದಿಂದ ಶಿಸ್ತಿನಿಂದ ಪಾಠಗಳನ್ನು ಮಾಡುತ್ತಿದ್ದರು. ಆದರೆ ನಾನು ಇಂಗ್ಲೀಷ್ನಲ್ಲಿ ಬಹಳ ವೀಕು. ಶಾಂತ ಚಡಗ ಟೀಚರ್ ಅವರು ಇಂಗ್ಲೀಷ್ ಪಾಠ ಮಾಡುತ್ತಿದ್ದರು. ನನಗೆ ಸರಿಯಾಗಿ ಅರ್ಥವಾಗದೆ ಪ್ರತಿದಿನ ಏಟುಗಳನ್ನು ತಿನ್ನುತ್ತಿದ್ದೆ. ಆದ್ದರಿಂದ ಮೊದಲ ಬೆಂಚನ್ನು ಬಿಟ್ಟು ಅವರು ಪಿರಿಯಡ್ನಲ್ಲಿ ಲಾಸ್ಟ್ ಬೆಂಚಿಗೆ ಹೋಗುತ್ತಿದ್ದೆ. ಅವರು ಸಹ ನನ್ನನ್ನು ಹುಡುಕಿಕೊಂಡು ಬಂದು ಮತ್ತೆ ಮೊದಲಿನ ಬೆಂಚಿನಲ್ಲಿ ನನ್ನನ್ನು ಕೂಡಿಸುತ್ತಿದ್ದರು. ದೇವರ ಮೇಲೆ ಹೂವು ತಪ್ಪಿದರೂ ನನ್ನ ಮೇಲೆ ಹೂವು ಏಟು ಮಾತ್ರ ತಪ್ಪುತ್ತಿರಲಿಲ್ಲ. ಆದ್ದರಿಂದ ಬೇಸತ್ತು ಹೋಗುತ್ತಿದ್ದೆ. ಒಟ್ಟಿನಲ್ಲಿ ಏಳನೇ ತರಗತಿ ಪಾಸಾಗಿ ಎಂಟನೇ ತರಗತಿಗೆ ಸೇರಿದೆ. ಆ ಶಾಲೆಯ ಹೆಸರು ಸರ್ ಎಂ ವಿಶ್ವೇಶ್ವರಯ್ಯ ಶಾಲೆ, ಎಚ್ ಎ ಎಲ್, ಬೆಂಗಳೂರು. ನಾನು ಓದುವಾಗ ಮೂರು ಕೊಠಡಿಗಳು ಮಾತ್ರ ಇತ್ತು. ಈಗ ಕಾಲೇಜಿನವರೆಗೆ ಇದೆ. ಎಸ್ ಎಸ್ ಎಲ್ ಸಿ ಮುಗಿದ ನಂತರ ಎರಡು ವರ್ಷಕ್ಕೆ ಮದುವೆಯಾಯಿತು. ಅತ್ತೆ ಮನೆಗೆ ಬಂದೆ. ಆ ಊರಿನ ಹೆಸರು ರಾಮಚಂದ್ರ ಹೊಸೂರು, ಚಿಕ್ಕಬಳ್ಳಾಪುರ ಜಿಲ್ಲೆ. ಆ ಮನೆಯಲ್ಲಿ ಒಟ್ಟು ಹದಿನೈದರಿಂದ ಇಪ್ಪತ್ತು ಜನರು ಕೂಡಿದ ಕುಟುಂಬವಾಗಿತ್ತು. ನಾನು ಎರಡನೇ ಸೊಸೆ. ನನ್ನನ್ನು ಬಹಳ ಮುದ್ದಿನಿಂದ ನನ್ನ ತಂದೆ ತಾಯಿಯವರು ಸಾಕಿದ ಕಾರಣ ಏನು ಕೆಲಸ ಬರುತ್ತಿರಲಿಲ್ಲ. ಆ ನಂತರ ಎಲ್ಲ ಕೆಲಸಗಳನ್ನು, ಅಡುಗೆ ಮಾಡುವುದನ್ನು ಕಲಿತೆ. ಆಗ ಹದಿನೈದು ಇಪ್ಪತ್ತು ಮೊಟ್ಟುಗಳಿಂದ ನಲವತ್ತು ಬಿಂದಿಗೆ ನೀರನ್ನು ಪ್ರತಿದಿನ ಸೇದಬೇಕಾಗಿತ್ತು. ವ್ಯವಸಾಯ ಮಾಡುತ್ತಿದ್ದೆ. ಮನೆಯವರಿಗೂ ಕೂಲಿಯವರಿಗೂ ನಲವತ್ತು ಜನಕ್ಕೆ ರಾಗಿ ಮುದ್ದೆ ತುಳಸಿ ಹೊಲಕ್ಕೆ ನಾನು ಮತ್ತು ನಮ್ಮ ಅಕ್ಕನವರು ಕಳಿಸುತ್ತಿದ್ದೆವು. ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ನನಗೆ ಟೀಚರ್ ಟೀಚರಾಗಿ ಮೊಟ್ಟ ಮೊದಲು ನಂದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡಿ, ಅಲ್ಲಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪರಗೋಡಿಗೆ ಬಾಗೇಪಲ್ಲಿ ಶಾಲೆಗೆ ವರ್ಗಾವಣೆಯಾಗಿ ಬಂದೆ. ಅಲ್ಲಿ ಕೆಲಸ ಮಾಡಿ ಶಿಸ್ತಿನಿಂದ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗಿ ಅಂದಿನ ಪಾಠಗಳನ್ನು ಅಂದೇ ಮಾಡಿ ಮುಗಿಸಿ ಮಕ್ಕಳ ಮತ್ತು ಪೋಷಕರ ಪ್ರೀತಿ ಪಾತ್ರಳಾದೆ. ಇದರಿಂದ ಜನರ ಜನರು ಮೆಚ್ಚಿ ಮೆಚ್ಚುಗೆ ಗಳಿಸಿದೆ. ಆಗ ನನಗೆ ಜನಮೆಚ್ಚಿದ ಶಿಕ್ಷಕಿ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರಲ್ಲಿ ಪ್ರಶಸ್ತಿಗೆ ಆಯ್ಕೆಯಾದೆ. ಇಪ್ಪತ್ತ್ಮೂರು ಹತ್ತು ಒಂದರಲ್ಲಿ ಜನವಾಹಿನಿ ಪತ್ರಿಕೆಯಲ್ಲಿ.
ಇಪ್ಪತ್ತೈದು ಹತ್ತು ಹನ್ನೊಂದರಲ್ಲಿ ಸಂಯುಕ್ತ ಕರ್ನಾಟಕದಲ್ಲಿ ಹಾಗೂ ಈ ಸಂಜೆ ಮೂವತ್ತು ಹತ್ತು ಒಂದರಲ್ಲಿ ಗೀತಾ ಮಂದಿರದಲ್ಲಿ ಮತ್ತು ಪರಗೋಡಿನ ಮಂಡಲ್ ಪಂಚಾಯಿತಿಯಲ್ಲಿ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರರಾಗಿರುವ ತಾಲೂಕಿನ ಪರಗೋಡು ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ jayamma Thyagaraj ಅವರಿಗೆ ಜನಮೆಚ್ಚಿದ ಶಿಕ್ಷಕಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪಂಚಾಯಿತಿ ಅಧ್ಯಕ್ಷತೆ ಶ್ರೀಮತಿ ಆರ್ ನಾಗಲಕ್ಷ್ಮಮ್ಮ, ಕಾರ್ಯದರ್ಶಿ ಬಿ ಎನ್ ನಾಗರಾಜ್, ಶಿಕ್ಷಣ ಇಲಾಖೆ ಡಿ ವಿ ಶ್ರೀನಿವಾಸಯ್ಯನವರು, ಸಿ ಆರ್ ಸಿ ಸಂಯೋಜಕರು, ನೋಡಲ್ ಅಧಿಕಾರಿಗಳು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮ ನನಗೆ ತುಂಬ ಖುಷಿ ತಂದುಕೊಟ್ಟಿತು. ಕಷ್ಟಪಟ್ಟರೆ ಸುಖ ಉಂಟು ಎಂಬ ಗಾದೆ ನಿಜವಾಯಿತು. ಸೊ ಪ್ರಿಯ ವೀಕ್ಷಕರೇ, ನನಗೆ ಮೂರು ಜನ ಮಕ್ಕಳು. ದೊಡ್ಡ ಮಗನ ಹೆಸರು ಪ್ರಸನ್ನ, ಪ್ರಕಾಶ, ಪ್ರಮೀಳಾ. ಎರಡು ಗಂಡು ಮಕ್ಕಳು ಕಂಪನಿಗಳನ್ನು ನಡೆಸುತ್ತಿದ್ದಾರೆ. ಮಗಳು ಹೌಸ್ ವೈಫ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ನನಗೆ ಐದು ಜನ ಮೊಮ್ಮಕ್ಕಳು. ಈ ಎಲ್ಲ ಮೊಮ್ಮಕ್ಕಳು ಚೆನ್ನಾಗಿ ಓದುತ್ತಿದ್ದಾರೆ. ಒಟ್ಟಿನಲ್ಲಿ ಸೂಪರ್ ಮಕ್ಕಳು. ಇನ್ನೊಂದು ಸಂತೋಷದ ವಿಷಯವೇನೆಂದರೆ ನನ್ನ ಮೊಮ್ಮಕ್ಕಳು ಸ್ವೀಟಿ ಮತ್ತು ಹರ್ಷಿತಾ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿಕೊಟ್ಟರು. ಈಗ ನಾಲ್ಕು ವರ್ಷ ಕಳೆದಿದೆ. ನನ್ನ ಚಾನಲನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡಿದ ನಿಮ್ಮೆಲ್ಲರಿಗೂ ಅನಂತನಂತ ಧನ್ಯವಾದಗಳು. ಏಳ್ನೂರ ಮೂವತ್ತೆರಡು ಸಬ್ಸ್ಕ್ರೈಬ್ ಆಗಿದೆ. ಟೋಟಲ್ ಸಾವಿರ ಆಗಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ಎಲ್ಲರೂ ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಮನವಿ ಮಾಡುತ್ತಾ ಮಾಡುತ್ತಾ ಮಾಡ ಮಾಡಿಕೊಳ್ಳುತ್ತೇನೆ. ಹಾಗೆಯೇ ಈಗ ನನ್ನ ಈಗ ಅರವತ್ತೈದು ವರ್ಷದಲ್ಲಿ ಹೆಚ್ಚು ಹುಟ್ಟಿದ ಮನೆಯಲ್ಲಿ ಹದಿನೈದರಿಂದ ತುಂಬಿದ ಕುಟುಂಬ, ಅತ್ತೆ ಮನೆಯಲ್ಲಿ ಹದಿನೈದು ಇಪ್ಪತ್ತು ಜನರಿಂದ ಕೂಡಿ ಹಬ್ಬ ಹರಿದಿನಗಳನ್ನು ಖುಷಿಯಿಂದ ಮಾಡುತ್ತಿದ್ದೆವು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವರಾತ್ರಿ ಹಬ್ಬದಲ್ಲಿ ನಾನು ಒಬ್ಬಳೇ ಪೂಜೆ ಮಾಡಿದೆ. ಇದು ನನ್ನ ಮನಸ್ಸಿಗೆ ತುಂಬ ಬೇಸರವಾಯಿತು, ನೋವಾಯಿತು. ಒಟ್ಟಿನಲ್ಲಿ ರಾಜಮಾತಾ ಫೌಂಡೇಶನ್ ವತಿಯಿಂದ ಸರ್ಕಾರಿ ಹಾಗೂ ಜೀವಿತ ಫೌಂಡೇಶನ್ನಲ್ಲಿ ಬಡ ಮಕ್ಕಳಿಗೆ ಪುಸ್ತಕ, ಲಘು ಉಪಹಾರ ನೀಡಲಾಯಿತು. ನನ್ನ ಆತ್ಮೀಯ ಗೆಳೆಯರಾದ ಎಲ್ಲ ಶಿಕ್ಷಕರು ಅಕ್ಕ, ತಂಗಿ, ತಮ್ಮ, ತಮ್ಮಂದಿರಂತೆ, ಶಿಸ್ತಿನ ಸಿಪಾಯಿಗಳಂತೆ ಪರಗೋಡಿನ ಶಾಲೆಯಲ್ಲಿ ಮೂವತ್ತ್ಮೂರು ವರ್ಷ ಕಾಲ ಸೇವೆ ಸಲ್ಲಿಸಿ ಸಾವಿರದ ಹದಿನ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನಿವೃತ್ತಿ ಹೊಂದಿ ಈಗ ಒಳ್ಳೆಯ ಆಕ್ಟಿವ್ ಜಯಮ್ಮಳಾಗಿ ನನ್ನ ಸ್ನೇಹಿತರಿಗೆ ಎಂಜ ಎಂದಿಗೆ ಜಯಮ್ ಆಕ್ಟಿವ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಸೊ ಪ್ರಿಯ ವೀಕ್ಷಕರೇ, ಇನ್ನೊಂದು ಖುಷಿ ಏನೆಂದರೆ ನಾನು ವಿ ನಾನು ದೇಶ ಸುತ್ತು ಕೋಶ ಓದು ಎಂಬಂತೆ ಮೊಟ್ಟ ಮೊದಲು ಸಿಂಗಪುರ್ಗೆ ಹೋದೆ. ಅದನ್ನು ನೋಡಿ ಮೈ ಪುಳಕಿತಗೊಂಡಿತು. ಆನಂತರ ದುಬೈಗೆ ಹೋದೆ. ಆ ಅಲ್ಲಿನ ಒಂದು ನೋಟವನ್ನು ನೋಡಿ ತುಂಬ ಖುಷಿಯಾಯಿತು. ಒಂಟೆ ಮೇಲೆ ಸವಾರಿ ಎಷ್ಟು ಸುಂದರವಾಗಿತ್ತು ಎಂದರೆ ಹೇಳಲು ಸಾಧ್ಯವಿಲ್ಲ. ಅಲ್ಲಿನ ಒಡವೆಗಳನ್ನು, ವೈಭವಗಳನ್ನು ನೋಡಿ ಮೈಮರೆತು ಒಂದು ಕ್ಷಣಕಾಲ ಹಾಗೆಯೇ ನಿಂತು ಬಿಟ್ಟೆವು. ಸೊ ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ನನ್ನ ಕಥೆಯನ್ನು, ಕೇಳಿದ್ರಲ್ಲ. ಈ ಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.